ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ. ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಸಲುವಾಗಿ 2.0 ಟಿಎಂಸಿ ನೀರನ್ನು ಹಿಪ್ಪರಗಿ ಜಲಾಶಯದಿಂದ ನೀರನ್ನು ಹರಿಬಿಟ್ಟಂತಹ ಕರ್ನಾಟಕ ಸರ್ಕಾರ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರಗಿ ಜಲಾಶಯದಿಂದ ಚಿಕ್ಕಪಡಸಲಗಿ ಜಲಾಶಯದವರೆಗೆ ಜನ ಹಾಗೂ ಜಾನುವಾರುಗಳಿಗೆ ಕುಡಿಯುವ ನೀರಿನ ಸಲುವಾಗಿ ರೈತರಿಂದ ಹೋರಾಟದ ಪ್ರತಿಫಲವಾಗಿ ನಮ್ಮ ಘನ ಸರ್ಕಾರವಾದಂತಹ ಜಮಖಂಡಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಆನಂದ್ ನ್ಯಾಮಗೌಡ್ ಹಾಗೂ ಅಥಣಿಯ ಹಾಲಿ ಶಾಸಕರಾದಂತಹ ಲಕ್ಷ್ಮಣ್ ಸವದಿ ಅವರ ನೇತೃತ್ವದಲ್ಲಿ ಎಡದಂಡೆ ಹಾಗೂ ಬಲದಂಡೆ ರೈತರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಇವತ್ತಿನ ದಿನ ಹಿಪ್ಪರಗಿ ಜಲಾಶಯದಿಂದ ನೀರನ್ನು ಬಿಟ್ಟಿರುವುದು ಎಲ್ಲ ರೈತರ ಮುಖದಲ್ಲಿ ಸಂತಸವನ್ನುಂಟು ಮಾಡಿದೆ. ಈಗಾಗಲೇ ಜಮಖಂಡಿ ತಾಲೂಕಿನ 15ರಿಂದ 20 ದಿನಗಳ ರೈತರ ಹೋರಾಟದ ಪ್ರತಿಫಲವಾಗಿ ಹಿಪ್ಪರಗಿ ಜಲಾಶಯದಿಂದ ಬೆಳಗಾವಿಯ ಪ್ರಾದೇಶಿಕ ಆಯುಕ್ತರು ಸರ್ಕಾರದ ಆದೇಶದ ಮನ್ನಣೆಗೆ 2.0 ಟಿಎಂಸಿ ನೀರು ಬಿಟ್ಟಿರುವುದು ರೈತರಿಗೆ ಸಂತಸವನ್ನುಂಟು ಮಾಡಿದೆ. ಮಾತನಾಡಿದವರು ಭೀಮು ತಮ್ಮಣ್ಣ ಹಿಪ್ಪರಗಿ. ರೈತ ಹೋರಾಟದಲ್ಲಿ ನಿಂಗಪ್ಪ ಕಡ್ಪಟ್ಟಿ, ಬಿಎಸ್ ಶಿಂದೂರ್, ಬಿಟಿ ಹಿಪ್ಪರಗಿ, ಲಿಂಗರಾಜ್ ಪಾಟೀಲ್, ಮಹಾನಿಂಗ್ ತಳವಾರ್, ಅಣ್ಣಪ್ಪ ಶಿರಹಟ್ಟಿ ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಶಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ರೈತರಿಗೂ ಕೂಡ ಖುಷಿ ಅನ್ನುವಂಥ ಸಂದೇಶ ಕೂಡ ಕಾಣ್ತಾ ಇದೆ. ಇನ್ನೇನು ಒಂದು ತಾಸದೊಳಗಡೆ ಈ ಒಳಗಡ್ಡೆಯ ತುಬ್ಚಿ ಮುಂದ್ಗಡೆ ನೀರು ಹರಿದು ಹೋಗ್ತಾ ಇದೆ. ಈಗಾಗಲೇ ಮುತ್ತೂರಿನ ಮುಂದೆ ಕಾಣ್ತಕ್ಕಂಥ ಈ ಒಂದು ನೀರಿನ ದೃಶ್ಯ. ಇಲ್ಲಿ ಬ್ರಿಡ್ಜ್, ಮುತ್ತೂರ್ ಮುಂದೆ ಇರ್ತಕ್ಕಂಥ ಬ್ರಿಡ್ಜ್ ಈಗಾಗಲೇ ನೀರು ಜಿಗದಿದೆ, ದಾಟಿ ನೀರು ಜಿಗದೈತಿ. ಹಿಪ್ಪರಿಗಿಯ ಬ್ರಿಡ್ಜಿನಿಂದ ಪಡಸಲಗಿ ಬ್ರಿಡ್ಜ್ ವರೆಗೆ ಈಗಾಗಲೇ ಒಂದು ಬೆಳಗಾವಿಯ ಪ್ರಾದೇಶಿಕ ಆಯುಕ್ತರ ಸಂದೇಶದ ಮೇರೆಗೆ ಹಾಗೂ ಕರ್ನಾಟಕ ರಾಜ್ಯದ ಘನ ಸರ್ಕಾರದ ಎಲ್ಲ ಹಿರಿಯ ಮುಖಂಡರು ಹಾಗೂ ಈ ಅಥಣಿ ತಾಲೂಕಿನ ಹಾಗೂ ಜಮಖಂಡಿ ತಾಲೂಕಿನ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಹಿಪ್ಪರಿಗಿಯಿಂದ ಏನು ಎಡದಂಡೆ ಮತ್ತು ಬಲದಂಡೆಯ ರೈತರಿಗೆ ಈಗಾಗಲೇ ಜನಜಾನುವಾರುಗಳಿಗೆ ಕುಡಿಲಿಕ್ಕೆ ನೀರಿಲ್ಲದ ಕಾರಣಕ್ಕಾಗಿ ರೈತರ ಹೋರಾಟಕ್ಕೆ ಮಣೆದು ಇವತ್ತು ತೀರ್ಮಾನವನ್ನು ತಗೊಂಡು ಹಿಪ್ಪರಿಗಿಂದ ನೀರನ್ನು ಬಿಡ್ತಕ್ಕಂಥದ್ದು ನಮ್ಮ ರೈತರ ಮುಖದಲ್ಲಿ ಸಂತೋಷವನ್ನು ಉಂಟು ಮಾಡಿದ್ದೆ. ನಮ್ಮ ಬೇಡಿಕೆ ಏನಿತ್ತಂದ್ರ, ಈಗಾಗಲೇ ಆಯುಕ್ತರಿಗೆ ಬಂದಂತ ಅರ್ಜಿ ಪ್ರಕಾರ ಅರ್ಧ TMC ನೀರು ಬಿಡ್ತಾರಂತ ಸಂದೇಶ ಇತ್ತು. ಯಾವುದೋ ಕಾರಣಕ್ಕಾಗಿ ಮೇಲೆ ಸಿಟಿಗಳು ಹೆಚ್ಚಿರುವುದರಿಂದ, ಕುಡಿಲಿಕ್ಕೆ ನೀರಿನ ಅಭಾವ ಇರುವುದರಿಂದ ಇವತ್ತಿನ ದಿನ ನಮಗೆ 2.0 ನೀರನ್ನ ಹರಿಬಿಡುತ್ತಿರುವುದು ಸಂತೋಷದಾಯಕವಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹಿಪ್ಪರಿಗೆಯಿಂದ ಪಡಸಲ್ಗಿ ಬ್ರಿಡ್ಜ್ ಹೋಗುವವರಿಗೆ ನೀರನ್ನ ಬಿಡ್ತಾ ಇದ್ದಾರೆ. ನೀರ ಬಿಡೋದಕ್ಕಾಗಿ ತಮಗೆಲ್ಲರಿಗೂ ತುಂಬ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಬರ್ಲಿ ತೆಳಗ್ ಮತ್ರಿ.
ಜಮಖಂಡಿ ತಾಲೂಕಿನ ಹಿಪ್ಪರಗಿ ಬ್ಯಾರೇಜಿನಿಂದ ಪಡಸಲ್ಗಿ ಬ್ಯಾರೇಜಿನವರೆಗೆ ಜನಜಾನುವಾರುಗಳಿಗೆ ಕುಡಿಲಿಕ್ಕೆ ನೀರಿನ ಹೋರಾಟದ ಪ್ರತಿಫಲವಾಗಿ ಯಾವ ನಮ್ಮ ಘನ ಸರ್ಕಾರ ಹಾಗೂ ಜಮಖಂಡಿಯ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡರು, ಅಥಣಿ ತಾಲೂಕಿನ ಹಾಲಿ ಶಾಸಕರಾಗಿರ್ತಕ್ಕಂಥ ಶ್ರೀ ಲಕ್ಷ್ಮಣ್ ಸವದಿ ಅವರ ನೇತೃತ್ವದಲ್ಲಿ ಈ ಒಂದು ಎಡದಂಡೆ ಮತ್ತು ಬಲದಂಡೆ ಇರ್ತಕ್ಕಂಥ ರೈತರಿಗೆ ಅನುಕೂಲ ಆಗುವ ಸಲುವಾಗಿ ಇವತ್ತಿನ ದಿನ ಹಿಪ್ಪರಿಗೆ ಬ್ರಿಡ್ಜಿನಿಂದ ನೀರನ್ನು ಬಿಡುತ್ತಿರುವುದು ಎಲ್ಲ ರೈತ ಮುಖದಲ್ಲಿ ಸಂತೋಷವನ್ನು ಉಂಟು ಮಾಡಿದೆ ಅನ್ನಂತ ಸಂದೇಶವನ್ನು ತಮ್ಮ ಮುಂದೆ ತಿಳಿಸಲಿಕ್ಕೆ ಬಯಸ್ತೇವೆ. ಈಗಾಗಲೇ ನಾವು ಜಮಖಂಡಿ ತಾಲೂಕಿನ 15-20 ದಿನಗಳ ಹಿಂದೆ ಹೋರಾಟದ ಪ್ರತಿಫಲವಾಗಿ, ರೈತರ ಹೋರಾಟದ ಪ್ರತಿಫಲವಾಗಿ ಇವತ್ತು ಹಿಪ್ಪರಿಗಿಂದ ನೀರನ್ನು ಬಿಡುವುದು ಬೆಳಗಾವಿಯ ಪ್ರಾದೇಶಿಕ ಆಯುಕ್ತರು ಘನ ಸರ್ಕಾರದ ಮನ್ನಣೆಗೆ ಮನವರಿಕೆಯನ್ನು ಕೊಟ್ಟು ಇವತ್ತು ನೀರು ಬಿಡ್ತಕ್ಕಂಥ ನಮಗೆಲ್ಲರಿಗೆ ಸಂತೋಷವನ್ನು ತಂದು ಕೊಟ್ಟಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಹಿಪ್ಪರಗಿ ಬ್ರಿಡ್ಜಿನಿಂದ ನೀರನ್ನು ಹರಿಬಿಡುವ ದೃಶ್ಯ.